Welcome to our channel Chinnugiri creations 444. ನೋಡ್ತಾ ಇದ್ದೀರಾ, ನಾನಿಲ್ಲಿ ಬೆಂಡೆಕಾಯಿ ಪಲ್ಯ ರೊಟ್ಟಿಯನ್ನು ಮಾಡಿದ್ದೀನಿ. ಸೊ ಏನು ಬೆಂಡೆಕಾಯಿ ಸ್ಪೆಷಲ್ ಅಂತ ನೋಡ್ತಿದ್ದೀರಾ? ಹೊಸಬ್ರು ಬೆಂಡೆಕಾಯಿ ಪಲ್ಯ ಮಾಡುವಾಗ ಲೋಳೆ ಬರುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ ಇದು. ಸೊ ಇದನ್ನು ಲೋಳೆ ಇಲ್ಲದೆ ಹೇಗೆ ಬೆಂಡೆಕಾಯಿ ಪಲ್ಯ ಮಾಡೋದು ಅಂತ ಈಸಿಯಾಗಿ ತೋರಿಸ್ತಾ ಬರ್ತೀನಿ ಬನ್ನಿ. ಮೊದಲಿಗೆ ಗ್ಯಾಸ್ ಅಂಟಿಸಿ ಬಾಣಲೆಯನ್ನು ಇಟ್ಟು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ, ಒಂದೆರಡು ಟೀ ಸ್ಪೂನಷ್ಟು ಕಡಲೆಬೇಳೆ, ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಸಣ್ಣದಾಗಿ ಉದ್ದವಾಗಿ ಹೆಚ್ಚಿರೋಂಥ ಈರುಳ್ಳಿಯನ್ನು ಬಳಸ್ತಾ ಇದ್ದೀನಿ. 2 ಈರುಳ್ಳಿನ ಹಾಕ್ಕೊತಿದ್ದೀನಿ ನಾನಿಲ್ಲಿ. ಈರುಳ್ಳಿನ ಚೆನ್ನಾಗಿ ಬ್ರೌನ್ ಆಗೋ ತನಕ ಬಾಡಿಸಿ, ತುಂಬ ಬ್ರೌನ್ ಅಲ್ಲ, ನೀರಿನ ಅಂಶ ಕಡಿಮೆ ಆಗೋ ತನಕ ಇದನ್ನು ಚೆನ್ನಾಗಿ ಬಾಡಿಸಿ. ನೋಡ್ತಾ ಇದ್ದೀರಾ, ಚೆನ್ನಾಗಿ ಫ್ರೈ ಆಗಿದೆ. ನೆಕ್ಸ್ಟ್ ಇದಕ್ಕೆ ನಾನು ಖಾರ ಪುಡಿ ಮತ್ತು ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲವನ್ನು ಬಳಸ್ಕೊತಾ ಇದ್ದೀನಿ. ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಸಣ್ಣಗೆ ಹೆಚ್ಚಿರೋದಂಥ ಬೆಂಡೆಕಾಯಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು. ಮೇಯ್ನ್ ಇಲ್ಲೇ ಇರೋದು ಎಣ್ಣೆಯಲ್ಲಿ ಉಪ್ಪನ್ನು ಟೊಮೊಟೊ ಏನೂ ಹಾಕದೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ನಾವು ಎಷ್ಟು ನೀಟಾಗಿ ಫ್ರೈ ಮಾಡ್ತೀವೋ ಆದಷ್ಟು ಲೋಳೆಗಳು ಅದರಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ನೋಡ್ತಾ ಇದ್ದೀರಾ, ಇದನ್ನು ಕಡಿಮೆ ಉರಿನಲ್ಲೇ ಆದಷ್ಟು ಇದನ್ನು ಫ್ರೈ ಮಾಡ್ತಾ ಬನ್ನಿ. ನೋಡ್ತಾ ಇದ್ದೀರಾ. ನೆಕ್ಸ್ಟ್ ಇಲ್ಲಿ ನಾನು ರೊಟ್ಟಿಯನ್ನು ಕಲಸಿಟ್ಕೊಂಡಿದ್ದೀನಿ ಗಟ್ಟಿಯಾಗಿ. ಸೊ ರೊಟ್ಟಿನ ಮಾಡೋದು ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡಿ ಅಂತಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ನೆಕ್ಸ್ಟ್ ರೊಟ್ಟಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಇದು ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ಬೆಂಡೆಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೈಡಲ್ಲಿ ನಾನು ಬೆಂಡೆಕಾಯಿ ಪಲ್ಯನ ಹುರ್ಕೋತಾ ಇದ್ದೀನಿ. ಆದಷ್ಟು ಕಡಿಮೆ ಉರಿನಲ್ಲೇ ಫ್ರೈ ಮಾಡ್ತಾ ಬನ್ನಿ. ಇದಕ್ಕೆ ನಾನು 1 ಟೊಮೊಟೊವನ್ನು ಬಳಸ್ತಾ ಇದ್ದೀನಿ. ಅರ್ಧದಷ್ಟು ಬೆಂಡೆಕಾಯಿನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಟೊಮೊಟೊ, ನಾನಿಲ್ಲಿ 1 ಟೊಮೊಟೊ ಬಳಸಿ, ನಿಮಗೆ ಬೇಕಿದ್ದರೆ 2-3 ಟೊಮೊಟೊವನ್ನು ಹಾಕ್ಕೋಬೋದು. ಲೋಳೆ ಆದಷ್ಟು ಕಡಿಮೆ ಆಗಬೇಕು ಅಂದರೆ ಟೊಮೊಟೊ ಕಡಿಮೆ ಹಾಕ್ಕೋಬೇಕು. ನಾನಿಲ್ಲಿ ಮಿಕ್ಸ್ ಮಾಡಿರೋ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಅಚ್ಚ ಖಾರದ ಪೌಡ್ರು, ಗರಂ ಮಸಾಲ ಮತ್ತು ಧನಿಯಾ ಪೌಡ್ರನ್ನು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಉಪ್ಪು ಟೊಮೊಟೊ ಎಲ್ಲ ಹಾಕ್ಕೊಂಡ್ರೆ ತುಂಬ ಲೋಳೆ ಆಗುತ್ತೆ. ಸೊ ಅದನ್ನು ಕಡಿಮೆ ಮಾಡೋದು ಕೂಡ ಕಷ್ಟ, ತಳ ಒತ್ತೋಗುತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಬೆಂಡೆಕಾಯಿ ಹತ್ತೋ ಥರ. ಇದಕ್ಕೆ ನಾನು ನೆಕ್ಸ್ಟು ಒಂದು ಲೋಟದಷ್ಟು ನೀರು ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ.
ಫ್ರೈ ಆದಮೇಲೆ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿ. ನೆಕ್ಸ್ಟ್ ಇನ್ನು ನಾನು ರೊಟ್ಟಿ ಮಾಡ್ಕೊಂಡಿದ್ದೀನಿ ನೋಡಿ, ಅದಕ್ಕೆ ನೀರು ಹಚ್ತಾಯಿದ್ದೀನಿ. ಮೇಲೆ ಏನಕ್ಕೆ ನೀರು ಹಚ್ಚಬೇಕು ಅಂದರೆ ನಾವು ಹಿಟ್ಟಲ್ಲಿ ರೊಟ್ಟಿಯನ್ನು ಅರ್ದಿರ್ತೀವಿ, ಸೊ ಮೇಲ್ಗಡೆ ಹಿಟ್ಟಿರುತ್ತೆ, ಅದನ್ನು ಹಾಗೆ ಹಾಕಿದ್ರೆ ತುಂಬ ಒರಟಾಗುತ್ತೆ ರೊಟ್ಟಿ. ಮೇಲೆ ನೀರನ್ನು ಹಚ್ಕೊಂಡು ರೊಟ್ಟಿಯನ್ನು ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಾ ಫ್ರೈ ಹೇಗಾಗ್ತಿದೆ ಅಂತ. ಇದನ್ನು ಸ್ವಲ್ಪ ಆಗಾಗ ಕೈ ಆಡಿಸ್ತಾ ಇರಬೇಕು ಬೆಂಡೆಕಾಯಿ ಪಲ್ಯಕ್ಕೆ, ಇಲ್ಲ ತಳ ಹಿಡಿಯೋ ಚಾನ್ಸಸ್ ಇದೆ. ರೊಟ್ಟಿನ ಸುತ್ತ ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಸೈಡಲ್ಲೆಲ್ಲ ಹಸಿ ಹಸಿಯಾಗಿರುತ್ತೆ. ಸುತ್ತಲೂ ಚೆನ್ನಾಗಿ ಇದನ್ನು ಬೇಯಿಸ್ಕೊತಾ ಬನ್ನಿ. ನೆಕ್ಸ್ಟ್ ನೋಡಿ, ನೀರೆಲ್ಲ ಡ್ರೈ ಆಗಿದೆ, ಇನ್ನೂ ಸ್ವಲ್ಪ ಲೋಳೆ ಇದೆ. ಪೂರ್ತಿ ಕಡಿಮೆ ಆಗುತ್ತೆ, ನಾನು ತೋರಿಸ್ತೀನಿ ಹೇಗೆ ಕಡಿಮೆ ಆಗುತ್ತೆ ಅಂತ. ಸೊ ಈ ಥರ ಕೈ ಆಡಿಸಿ ತಳ ಹಿಡಿಯುತ್ತೆ, ಹಾಗಾಗಿ ಅವಾಗವಾಗ ಕೈ ಆಡಿಸ್ತಾ ಇರಬೇಕು. ತುಂಬ ಕಡಿಮೆ ಆಗಿದೆ ನೋಡಿ. ಮತ್ತೆ 5 ನಿಮಿಷ ನಾನು 2 ನಿಮಿಷದಷ್ಟು ಟೈಮಲ್ಲಿ ನಾನು ಇದನ್ನು ಲಿಡ್ ಕ್ಲೋಸ್ ಮಾಡಿ ಮತ್ತೆ ಇಡ್ತೀನಿ. ನೆಕ್ಸ್ಟ್ ಇದಕ್ಕೆ ನಾನು ಹೇಳಿದೆ ಕೊನೆಗೆ ಒಂದು ಪೌಡ್ರನ್ನು ಮಿಕ್ಸ್ ಮಾಡ್ತೀನಿ ಅಂತ. ಸೊ ಇದು ಮ್ಯಾಗಿ ಪೌಡ್ರು. ಮ್ಯಾಗಿ ಪೌಡ್ರ್ ಏನಕ್ಕೆ ಹಾಕ್ಕೊಳ್ತೀವಿ ಅಂದರೆ ತುಂಬ ಮಕ್ಕಳು ಇದನ್ನು ತರಕಾರಿಗಳನ್ನು ಯಾರೂ ಇಷ್ಟಪಡಲ್ಲ, ಹಾಗಾಗಿ ಮ್ಯಾಗಿ ಪೌಡ್ರ್ ಹಾಕಿ ಪಲ್ಯಗಳನ್ನು ಮಾಡ್ಕೊಡೋದ್ರಿಂದ ಇಷ್ಟಪಟ್ಟು ತರಕಾರಿಗಳನ್ನು ಮಕ್ಕಳು ತಿಂತಾರೆ. ಹಾಗಾಗಿ ನಾನಿಲ್ಲಿ ಮ್ಯಾಗಿ ಪೌಡ್ರನ್ನು ಬಳಸ್ತಾ ಇದ್ದೀನಿ. ಹಾಕಿ ಅದನ್ನು ಪೌಡ್ರ್ ಹಾಕಿ ಸ್ವಲ್ಪ ಹೊತ್ತು ಮತ್ತೆ 2 ನಿಮಿಷ ಇದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯಿಸಿ. ಸೊ ನೋಡ್ತಾ ಇದ್ದೀರಾ, ಆಗಿದೆ ಆಲ್ರೆಡಿ. ನಿಧಾನವಾಗಿ ತೋರಿಸ್ತಿದ್ದೀನಿ ನೋಡಿ, ಎಲ್ಲೂ ಕೂಡ ಸ್ವಲ್ಪ ಲೋಳೆ ಇಲ್ಲ, ಎಷ್ಟು ನೀಟಾಗಿ ಬಂದಿದೆ ಅಂತ. ಸೊ ನಿಮಗೆ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಹೇಳಿ. Thank you.